ಇಂದು ಹೊಳಲ್ಕೆರೆ ಪುರಸಭೆಗೆ ನಡೆದಂತ ಚುನಾವಣೆ ಎಲ್ಲ ಸದಸ್ಯರು ಸಹಕರಿಸಿ ಅಧ್ಯಕ್ಷರಾದ ವಿಜಯ್ ಸಿಂಹ ಕಾಟ್ರೋಟ್ ಅವರನ್ನ ಮತ್ತು ಉಪಾಧ್ಯಕ್ಷರನ್ನಾಗಿ ಶ್ರೀಮತಿ ನಾಗರತ್ನ HR ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕಾಗಿ, ಅವಿರೋಧ ಆಗ್ಲಿಕ್ಕೆ ಶ್ರಮಿಸಿದಂತ ಎಲ್ಲ ಹಿರಿಯರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಒಂದು ಒಳ್ಳೆ ಸಂಪ್ರದಾಯವನ್ನ ಹಾಕಿದರೆ ಎಲ್ಲರೂ ಸೇರಿ ಅವಿರೋಧ ಮಾಡಿ. ನಾನು ಈ ಸಂದರ್ಭದಲ್ಲಿ ನಮ್ಮ ಪುರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ವಿನಂತಿಯನ್ನು ಮಾಡ್ತೀನಿ. ಇಡೀ ಹೊಳಲ್ಕೆರೆ ಪಟ್ಟಣ ಏನಿದೆ ಸಂಪೂರ್ಣ ನಿಮ್ಮ ಜವಾಬ್ದಾರಿ. ಮೂಲಭೂತ ಸೌಕರ್ಯಗಳನ್ನು ಕೊಡ್ತಕ್ಕಂಥದ್ದು, ಸ್ವಚ್ಛತೆಯನ್ನು ಕಾಪಾಡ್ತಕ್ಕಂಥದ್ದು, ಸುರಕ್ಷಿತವಾದ ಶುದ್ಧವಾದಂಥ ಕುಡಿಯುವ ನೀರನ್ನು ಕೊಡ್ತಕ್ಕಂಥದ್ದು ಮತ್ತು ದೀಪಗಳ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಒಂದಾಗಿ ಮಾಡಬೇಕು, ಯಾವುದೇ ತಾರತಮ್ಯ ಇಲ್ಲದಂತೆ. ಯಾಕಂದ್ರೆ ಇವತ್ತು ಯಾವುದೇ ತಾರತಮ್ಯ ಮಾಡಲಾರ್ದೆ ಎಲ್ಲರೂ ಸೇರಿ ಇಂಡಿಪೆಂಡೆಂಟ್ ಗೆದ್ದವರು, ಬಿಜೆಪಿಯಿಂದ ಗೆದ್ದವರು, ಕಾಂಗ್ರೆಸ್ದಿಂದ ಗೆದ್ದವರು ಎಲ್ಲರೂ ಸೇರಿ ಇವತ್ತು ನಿಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕಾಗಿ ನಾನು ಕೃತಜ್ಞತೆ ಹೇಳೋದ್ರ ಜೊತೆಯಲ್ಲಿ ನಾನು ನಿಮ್ಮ ಜೊತೆಯಲ್ಲಿ ಇರ್ತೇನೆ. ನಾನು ಒಬ್ಬ 17ನೇ ಸದಸ್ಯ ಅಂತ ತಿಳ್ಕೊಳ್ಳಿ. 16 ಮಂದಿ ನೀವು ಸದಸ್ಯರಿದ್ದೀರಿ, 17ನೇ ಸದಸ್ಯನಾಗಿ ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತೇನೆ. ಮತ್ತು ನನ್ನಿಂದ ಏನು ಆಗ್ಬೇಕಾದಂಥ ಕೆಲಸ ಕಾರ್ಯಗಳು ಸರ್ಕಾರ ಮಟ್ಟದಲ್ಲಿ ಆಗಿರಲಿ, ಜಿಲ್ಲಾ ಮಟ್ಟದಲ್ಲಿ ಆಗಿರಲಿ, ಅಥವಾ ಬೇರೆ ಬೇರೆ ಮಟ್ಟದಲ್ಲಿ ಆಗಿರಲಿ, ಆಗ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಿಗೆ ನನ್ನ ಸಂಪೂರ್ಣ ಸಹಕಾರ ಮತ್ತು ಸಹಮತ ಅದ ಅಂತ ತಿಳಿದು ತಾವು ಮುಂದುವರಿಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತೀನಿ.